Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಮಹಿಳೆಯರೆಲ್ಲ ಒಂದಾಗಿ ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ಗೌರವಧನ, ಕನಿಷ್ಠ ವೇತನ, ಕನಿಷ್ಠ ವೇತನ, ಗೌರವಧನ, ಕನಿಷ್ಠ ವೇತನ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಮಹಿಳೆಯರೆಲ್ಲ ಒಂದಾಗಿ, ಮಹಿಳೆಯರೆಲ್ಲ ಒಂದಾಗಿ. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಬಿಸಿ ಊಟದ ಸಂಘಕ್ಕೆ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಬಿಸಿ ಊಟ ಸಂಘಕ್ಕೆ. CITU, CITU.
ಆವಾಜ್ ಮಹಿಳೆಯರೆಲ್ಲ ಒಂದಾಗಿ, ಮಹಿಳೆಯರೆಲ್ಲ ಒಂದಾಗಿ. ಜಿಂದಾಬಾದ್, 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಮಹಿಳೆಯರೆಲ್ಲ ಒಂದಾಗಿ, ಮಹಿಳೆಯರೆಲ್ಲ ಒಂದಾಗಿ. ಪೊಲೀಸ್ ಬರಲಿ.
ಇವತ್ತಿನ ದಿವಸ 23/1/2024 ನಮ್ಮ ದೇಶಾದ್ಯಂತ ಎಲ್ಲ ಸಂಸದರ ಕಚೇರಿ ಮುಂದೆ ಹೋರಾಟ ಇರ್ತದೆ ನಮ್ಮ CITU ನೇತೃತ್ವದಲ್ಲಿ. ಇದರಲ್ಲಿ ಬಿಸಿ ಊಟ ಅಂಗನವಾಡಿ ಭಾಗವಹಿಸಿ ನಾವು ವಿಜಯಪುರ ಜಿಲ್ಲೆಯಿಂದ ಸಂಸದರ ಮನೆ ಮುಂದೆ ನಾವು ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಹೋರಾಟ ಮಾಡ್ಲಿಕತ್ತೀವಿ. ಈ ಹೋರಾಟದ ಉದ್ದೇಶ ಏನಂದ್ರೆ ಆಹಾರ, ಆರೋಗ್ಯ, ಶಿಕ್ಷಣ. ನಾವು ಅಂಗನವಾಡಿ ಕೇಂದ್ರದೊಳಗೆ ಫಸ್ಟ್ ಪೌಷ್ಟಿಕ ಅಂಶ ನಿಂದ್ರಿಸ್ಬೇಕಂತೇಳಿ ಆಹಾರ. ಇವತ್ತು 3ರಿಂದ 6 ವರ್ಷದ ಮಕ್ಕಳಿಗೆ, ಗರ್ಭಿಣಿ ಬಾಣಂತಿಯರಿಗೆ, ಆಮೇಲೆ ತೂಕ ಕಡಿಮೆ ಇದ್ದ ಮಕ್ಕಳಿಗೆ ಆಹಾರ ಕೊಡ್ತೀವಿ. ಆಮೇಲೆ ಎರಡನೇದು ಶಿಕ್ಷಣ. ಶಿಕ್ಷಣ ಅಂದ್ರೆ ನಾವು 3ರಿಂದ 6 ವರ್ಷದ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಮಾಡ್ತೀವಿ. ಆಮೇಲೆ ಆರೋಗ್ಯ. ಆರೋಗ್ಯ ಅಂದ್ರೆ ಇವತ್ತು ಗರ್ಭಿಣಿ ಬಾಣಂತಿಗೆ ತಪಾಸಣೆ ಮಾಡಿಸ್ತೀವಿ, ಮಕ್ಕಳಿಗೆ ಇಮ್ಯುನೈಸೇಷನ್ ಮಾಡಿಸ್ತೀವಿ. ಎಲ್ಲ ಆರೋಗ್ಯ, ಆಹಾರ, ಶಿಕ್ಷಣ ಇದು ನಮ್ಮ ಕರ್ತವ್ಯ ಆಗ್ಯದ. ನಾವು 1975ರಲ್ಲಿ ಇವತ್ತಿಗೆ 49 ವರ್ಷ ಆಯ್ತು ನಾವು ಅಂಗನವಾಡಿಯವರು ಕೆಲಸ ಮಾಡ್ಲಿಕತ್ತು.
ಆದರೂ ಕೂಡ ಕೇಂದ್ರ ಸರ್ಕಾರ ನಮ್ಗೆ ಈವರೆಗೆ ಕೊಡೋದು 4,500 ಮಾತ್ರ, 4,500 ರೂಪಾಯಿ. ಆಮೇಲೆ ಇನ್ನೊಂದು, ಈ ICD ಸ್ಕೀಮ್ಗೆ ಏನು 2014ರಿಂದ ಏನು ಸರ್ಕಾರ ಇದು ಆಗ್ಯದ, ಅವಾಗಿಂದ ಹಿಡ್ಕೊಂಡು ಒಂದು ಕಡಿತ ಮಾಡ್ಲಿಕತ್ತಾರ. ಈಗ ICDS ಸ್ಕೀಮಕ್ಕೆ ಹಣ ಕಡಿತ ಮಾಡಿದ್ರೆ ಆಹಾರ ಕೊಡ್ಲಿಕ್ಕಾಗಲ್ಲ. ಈ ತಿಂಗಳು ಹಿಡ್ಕೊಂಡೆ ಆಹಾರ ಎಲ್ಲ ಚೇಂಜ್ ಮಾಡಿಬಿಟ್ಟಾರ. ಮೊದಲು ನಮ್ಮ ಬಿಜಾಪುರ ಒಳಗೆ ಶೇಂಗಾ, ಬೆಲ್ಲ ಇಂಥವೆಲ್ಲ ಕೊಡ್ತಿದ್ರು. ಈಗ ಬರೇ ಒಂದು ಪುಡಿ ಕೊಡಲಿಕ್ಕೆ ಇದು ಆಗ್ಯಾರ. ಅದ್ರ ಸಂಬಂಧ ನಾವು ಇವತ್ತು ಏನು ಕೇಂದ್ರ ಸರ್ಕಾರ ನಮಗೇನು ಕಡಿತ ಮಾಡ್ಯದ ಇದ್ರೊಳಗೆ, ಬಜೆಟ್ ಒಳಗೆ, ಅದ್ರ ಸಂಬಂಧ ಹೋರಾಟ ಮಾಡ್ತೀವಿ. ಆಮೇಲೆ ಇವತ್ತು 50-50 ವರ್ಷ ಆಗಿ 60 ವರ್ಷ ಆಗಿ ರಿಟೈರ್ಡ್ ಆದವ್ರಿಗೆ ಒಂದು ಪೆನ್ಷನ್ ಇಲ್ಲ, ಒಂದು ಗೌರವಧನ ಸರಿಯಾಗಿ ಇಲ್ಲ. ಆಮೇಲೆ ಬೆಲೆ ಏರಿಕೆ ಪ್ರಕಾರ ನಮಗೆ ಕನಿಷ್ಠ ವೇತನ ಇಲ್ಲ. ಇಲ್ಲಿವರೆಗೆ ನಮ್ಗೆ ಹಂಗೆ ನೋಡ್ಬೇಕಾದ್ರೆ 31,000 ಕನಿಷ್ಠ ವೇತನ ಕೊಡಬೇಕು. ನಾವು ತಗೊಳ್ಳೋದು 11,500 ರೂಪಾಯಿ ಮಾತ್ರ. ಅದು ರಾಜ್ಯದವ್ರು ಕೊಡ್ತಾರ, ಕೇಂದ್ರದವ್ರು ಕೊಡ್ತಾರ. ಹೀಗಾಗಿ ನಾವು ಈಗ ಏನು ಕೇಂದ್ರದ್ದು ಇಲೆಕ್ಷನ್ ಬಂದದ, ಆ ಟೈಮ್ನಾಗ ಏನೋ ಒಂದು ಏನಾದರೂ ಮಾಡ್ತಾರಂತ ತಿಳ್ಕೊಂಡು ನಾವು ಇವತ್ತಿನ ದಿವಸ ಎಲ್ಲ ಕಡೆ ಇದು ಮಾಡ್ಲಿಕತ್ತೀವಿ. ಬಿಸಿ ಊಟದವ್ರಿಗೆ 3,600 ರೂಪಾಯಿ ಕೊಡ್ತಾರೆ. ಅವರು ಕೂಡ ಇವತ್ತು ಹೋರಾಟದಲ್ಲಿ ಭಾಗವಹಿಸ್ಯಾರ. ನಾನು ಜಿಲ್ಲಾ ಅಂಗನವಾಡಿ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರು ಸುನಂದ ನಾಯಕ್ ಅಂತ ಹೇಳಿ ಮಾತಾಡೋದು.
ಈಗ ರಮೇಶ್ ಜಿಗಜಿಣಗಿ ಅವ್ರ ಆಫೀಸ್ ಮುಂದೆ ಕೂತು ಅವ್ರಿಗೆ ಏನು ಬೇಡಿಕೆ ಮಾಡ್ತಾ ಇದ್ರಿ ಮೇಡಮ್?
ಅಂದ್ರೆ ಸರ್, ನಾ ಹೇಳಿದ್ನಲ್ಲ, ಈ ಸದ್ಯಕ್ಕೆ ಕೇಂದ್ರದವ್ರು ನಮಗೆ ಒಂದು ಪೈಸೆನೂ ಮಾಡಿಲ್ಲ. 2018ರಾಗ ನಾವು ಹೋರಾಟಕ್ಕೆ ಹೋಗಿದ್ದೀವಿ. 2018ರಿಂದ ಇಲ್ಲಿವರೆಗೆ ನಮಗೆ ಒಂದು ಪೈಸೆನೂ ಕೂಡ ಅವರು ಗೌರವಧನ ಹೆಚ್ಚಳ ಮಾಡಿಲ್ಲ.
ಮೊನ್ನೆ ಸಾಲನೂ ನೀವು ಸ್ಟ್ರೈಕ್ ಮಾಡಿದ್ದೀರಿ.
ಎಲ್ಲ ನಾವು ಕೇಂದ್ರದಾಗ ಮಾಡಿ
ಅದ ಮಾಡಿದ್ರಿ, ಅದ್ರ ಬಗ್ಗೆ ಏನಾಯ್ತು ಮೇಡಮ್ ಅದು?
ಅದು ಏನು 2018ರಾಗ ಮಾಡಿದ್ದು ಮಾಡೇ ಇಲ್ಲ. 2016ರೊಳಗೆ ಏನು ಮಾಡಿದ್ರಲ್ಲ ಅದೇ ಕರೆ. 5-6 ವರ್ಷ ಆಯ್ತು ಕೇಂದ್ರದವರು ಬಜೆಟ್ದೊಳಗೆ ಗೌರವಧನ ಇದು ಮಾಡಿಲ್ಲ ಅಷ್ಟೇ.
Okay madam.
Thank you.
ಹೇಳಿ.
2002ಕ್ಕೆ ಈ ಬಿಸಿ ಊಟ ಯೋಜನೆ ಬಂದದ. ಎಲ್ಲ ಮಕ್ಕಳು ಹಸಿವಿನಿಂದ ಸಾಯಬಾರದು, ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕೆಂದು ಇದು ಈ ಶಿಕ್ಷಣ ಇಲಾಖೆಯಲ್ಲೇ ಇದು ಕಾರ್ಯಕ್ರಮ ಕೇಂದ್ರ ಸರ್ಕಾರ ತಂದಿದ್ದು. ಆ 2002ರಲ್ಲಿ ಬಿಸಿ ಊಟದವರಿಗೆ ಒಂದನೇದವ್ರಿಗೆ 600, ಎರಡನೇದವ್ರಿಗೆ 400, ಮೂರನೇ 300 ಅಂತ ಹಿಂಗೆ ಪಗಾರ ಮ್ಯಾಗ ಕೆಲ್ಸಕ್ಕೆ ತೊಗೊಂಡಾರ. 20 ವರ್ಷ 22 ವರ್ಷ ಆಯಿತು. ಕೇಂದ್ರ ಸರ್ಕಾರ ಬರೀ 600 ರೂಪಾಯಿದಾಗೆ ದುಡಿಸ್ಕೋತದ. ಇನ್ನೂವರೆಗೆ ಕೇಂದ್ರ ಸರ್ಕಾರ 1 ರೂಪಾಯಿ ಹೆಚ್ಚಿಗೆ ಮಾಡಿಲ್ಲ. ಇದು 3700 600 ಈಗ ಮುಖ್ಯ ಅಡುಗೆಯವ್ರಿಗೆ 3700, ಸಹಾಯಕ ಅಡುಗೆಯವ್ರಿಗೆ 3600 ತೊಗೋತೀವಿ. ಆದರೂ 3000 ಎಲ್ಲ ರಾಜ್ಯ ಸರ್ಕಾರ ಕೊಡ್ತದೆ, ಕೇಂದ್ರ ಸರ್ಕಾರ ಏನೂ ಕೊಟ್ಟಿಲ್ಲ. ಇಂಥ ಸರ್ಕಾರಕ್ಕೆ ಈಗ ಮುಂದಿನ ಇಲೆಕ್ಷನ್ ನಾವು ತಕ್ಕಪಟ್ಟ ಪಾಠ ಕಲಿಸ್ಬೇಕಂತ ನಾವು ಇಲ್ಲಿ ಮನವಿ ಕೊಡ್ಲಾಕ ಇಲ್ಲಿ ಬಂದಿದ್ದೇವೆ. ಮತ್ತು ಈಗ 60 ವರ್ಷ ಆದವ್ರಿಗೆ 1 ರೂಪಾಯಿನೂ ಕೊಡ್ಲಾರೆ ಕೆಲಸ 20 ವರ್ಷ ದುಡ್ಸ್ಕೊಂಡು 1 ರೂಪಾಯಿ ಕೊಡ್ಲಾರೆ ರಿಟೈರ್ಡ್ ಮಾಡಿ ಮನೆಗೆ ಕಳ್ಸ್ಯಾರ ನಮ್ಮ ಬಿಸಿ ಊಟದವ್ರಿಗೆ. 300 ರೂಪಾಯಿದಾಗ 22 ವರ್ಷ ಸೇವೆ ಮಾಡಿ 60 ವರ್ಷ ಆದವ್ರು ಮನೆಗೆ ಹೋಗ್ಯಾರ. ಅವ್ರಿಗೆ ಹೊಟ್ಟೆ ಊಟಕ್ಕೆ ಊಟನೂ ಇಲ್ಲ ಅಂದ್ರೆ ಬೇಡ್ಕೊಂಡು ತಿನ್ನೋ ಪರಿಸ್ಥಿತಿ ಬಂದದ ನಮ್ಮ 60 ವರ್ಷ ಆದವ್ರಿಗೆ. ಅವ್ರಿಗೆ ಮಕ್ಕಳು ಇಲ್ಲ, ವಿಧವೆಯರು ಅದಾರ, ಪರಿತ್ಯಕ್ತರು ಅದಾರ, ಬಡವ್ರು ಅದಾರ, ಅವ್ರ ಮಕ್ಕಳು ಇಲ್ಲ ಅಂತಂದ್ರೆ ಯಾರೂ ನೋಡೋರು ಬಿಟ್ಟಾಗ ಬೇಡ್ಕೊಂಡು ಮನೆ ಮನೆ ಬೇಡ್ಕೊಂಡು 60 ವರ್ಷ ಆದವರು ಊಟ ತಿನ್ಲತ್ತಾರ. ಇಂಥ ಪರಿಸ್ಥಿತಿ ಅದ. ನಮಗೆ ಈ ಸರ್ಕಾರ 60 ವರ್ಷ ಆದವ್ರಿಗೆ 1 ಲಕ್ಷ ರೂಪಾಯಿ ಇಡಗಂಟು ಕೊಟ್ಟು ಬಿಡುಗಡೆ ಮಾಡಬೇಕು. ಮತ್ತು ನಮ್ಮದು 9ರಿಂದ 4 ಗಂಟೆ ತನಕ ನಮ್ಗೆ ಕೆಲಸ ಆಗ್ತದೆ ರೀ. ಬಾಂಡೆ ತೊಳ್ಕೊಳ್ಳೋದು, ಮೊಟ್ಟೆ ಸುಲಿಯೋದು, ಹಾಲು ಮಾಡೋದು, ಅನ್ನ ಸಾರು ಮಾಡೋದು. ಈ ಕೈಪಿಡಿ ಒಳಗೆ, ಶಾಲಾ ಕೈಪಿಡಿ ಒಳಗೆ 4 ತಾಸು ಕೆಲಸ ಅಂತ ಬರ್ತದ. 4 ತಾಸು ಇದ್ದುದು 6 ತಾಸು ಮಾಡಬೇಕು. ಮತ್ತು ನಮ್ಮದು ಭದ್ರತೆ ಇಲ್ಲ ನಮ್ಮ ಕೆಲಸಕ್ಕೆ. SDMC ಅವ್ರು ತೆಗೆದು, ಊರಿನವ್ರು ತೆಗೆದು, ಅದಕ್ಕೆ ನಮ್ಮ ಕೆಲಸಕ್ಕೆ ಭದ್ರತೆ ಬೇಕಾ. ಶಿಕ್ಷಣ ಅಡಿಯೊಳಗೆ ನಮಗೆ ತೆಗೆಯೋದು ತೊಗೊಳೋದು ಮಾಡಬೇಕು. ಮತ್ತು ನಮ್ಮ ಕನಿಷ್ಠ ಕೂಲಿ 21,000 ರೂಪಾಯಿ ಕೊಡಬೇಕು. ಈಗ ಕಾಂಗ್ರೆಸ್ ಸರ್ಕಾರ 6ನೇ ಗ್ಯಾರಂಟಿ 6,000 ಕೊಡ್ತೇವೆ ಅಂತದ, ಕಡೆ 3,000 ಅದ, ಬರೀ 6,000 ರೂಪಾಯಿ ಕಾಂಗ್ರೆಸ್ ಸರ್ಕಾರ ಮಾಡಬೇಕು. ಮತ್ತು ಈ ಕೇಂದ್ರ ಸರ್ಕಾರನೂ ನಮಗೆ 9,000 ರೂಪಾಯಿ ವೇತನ ಕೊಡ್ಬೇಕಂತ ನಮ್ಮ ಬೇಡಿಕೆ ಅದ.
ಈಗ ಯಾರಿಗೆ ಮನವಿ ಕೊಡಕ್ಕೆ ಬಂದಿರಿ ನೀವು?
ನಾವು ರಮೇಶ್ ಜಿಗಜಿಣಗಿ ಲೋಕಸಭೆ ಸದಸ್ಯರು ಮನವಿ ಕೊಡ್ಲಕ್ಕೆ ಬಂದಿದ್ದೇವೆ. ಅವ್ರು ನಮ್ಮ ಮನವಿ ತೊಗೋಬೇಕು, ನಮ್ಮ ಬಗ್ಗೆ ಪಾರ್ಲಿಮೆಂಟ್ದಾಗ ಮಾತಾಡ್ಬೇಕು, ಈಗ ಚರ್ಚೆ ಮಾಡ್ಬೇಕು. ಈಗ ಮುಂದಿನ ಇಲೆಕ್ಷನ್ ಬಜೆಟ್ದೊಳಗೆ ಅವರು ನಮಗೆ ಪಗಾರ ಹೆಚ್ಚು ಮಾಡಬೇಕು. ಪಗಾರ ಹೆಚ್ಚು, ಈ ಬಜೆಟ್ನಾಗ ಪಗಾರ ಹೆಚ್ಚಿಗೆ ಮಾಡಿದ್ರೆ ನಾವು ಎಲ್ಲ ಅವರಿಗೆ ಓಟ್ ಹಾಕ್ತೇವೆ, ಇಲ್ಲಾಂದ್ರೆ ಅವ್ರಿಗೆ ಕುರ್ಚಿಯಿಂದ ಕೆಳಗೆ ಇಳಿಸ್ಲಿಕ್ಕೂ ನಾವು ತಯಾರಾಗಿ ಇದ್ದೇವೆ. ನಮ್ಮ ಕರ್ನಾಟಕದಾಗ 1,20,000 ಜನ ಇದ್ದೇವೆ ನಾವು ಬಿಸಿ ಊಟದವ್ರು. ಅದಕ್ಕೆ ಮುಂದಿನ ಎಲೆಕ್ಷನ್ ಅವ್ರಿಗೆ ತಕ್ಕ ಪಾಠ ಕಲಿಸ್ತೇವೆ ಅಂತ ಹೇಳಿ ಮಾತಾಡ.
ನಿಮ್ಮ ಹೆಸರು ಮೇಡಮ್?
ಕಾಳಮ್ಮ ಬಡಿಗೇರ್, ಬಿಸಿ ಊಟ ಸಂಘದ ಜಿಲ್ಲಾ ಅಧ್ಯಕ್ಷರು.
Thank you madam.
ಇವತ್ತಿನ 23ನೆಯ ಈ ಸ್ಟ್ರೈಕಿನ ಉದ್ದೇಶವೇನ, ಇವತ್ತಿನ ವಿಷಯವೇನೆಂದರೆ, BJP ಸರ್ಕಾರ ಎಂದು ಬಂದದ, ಎಂದು ಮೋದಿಯವರು ಬಂದರು, ಇದು ರಾಜ್ಯದ ಬಗ್ಗೆ ಅಥವಾ ರಾಜಕಾರಣ ಬಗ್ಗೆ ಹೇಳಬಾರ್ದು ಅಂದ್ರೂ ಹೇಳಬೇಕಾಗ್ತದೆ ಇಲ್ಲಿ. ಯಾಕಂದ್ರೆ ಉಳ್ಕಿದ್ರೆಲ್ಲ ನೌಕರಿ ಇದ್ರಾಗಿರ್ತಾರೆ, ಅವ್ರಿಗೆ ಏನರ ಮಾಡ್ತಿರ್ತಾರೆ, ಅವ್ರು ತೊಳಂಗಿಲ್ಲ. ಈ ಸರ್ಕಾರ ಎಂದು ಬತ್ತು ಒಂದು ಒಂದು ಪೈಸೆನೂ ಮಾಡಿಲ್ಲ. ಹೆಣ್ಮಕ್ಳಿಗೆ ಓಟ್ ಹಾಕ್ಲಿಕ್ಕೆ ಬರ್ತಾರೆ, ಕೇಳ್ತಾರೆ, ಓಟ್ ಕೇಳ್ತಾರೆ, ಅವ್ರ ಅನುದಾನ ಕಟ್ ಮಾಡಿದ್ರು. ಇನ್ನು ಇವತ್ತೇನೇ ನಾವು ನೇರವಾಗಿ ಹೇಳ್ತೇವೆ, ಕಾಂಗ್ರೆಸ್ ಸರ್ಕಾರ ಬಜೆಟ್ ಇರಲಿಲ್ಲ ಅಂದರೂ 1,00,000 1,000 ರೂಪಾಯಿ ನಮ್ಗೆ ಬಜೆಟ್ದಾಗ ಕೊಡ್ತು. ಏನು ಕೊಡ್ತಾರಪ್ಪ ಕಾಂಗ್ರೆಸ್ ಬಜೆಟ್ ಇಟ್ಟಿತ್ತಿಲ್ಲ, ಅವ್ರು ಹ್ಯಾಂಗೆ ಕೊಡ್ತಾರೆ, ಇವ್ರು ಸುಮ್ಮ ಮಂದಿಗೆ ಗೋಳೆ ಮಾಡ್ಕೊಂಡು ಹೋಗ್ತಾರೆ ಬೆಂಗಳೂರು ಕನ ಈ ಲೆಕ್ಕಿನಾಗ ಬಂದಿದ್ರು ಅವಾಗ. ಆದರೂ ಸಿದ್ದರಾಮಯ್ಯ ಅವ್ರು ನಮ್ಗೆ 1,000 ರೂಪಾಯಿ ಹೆಚ್ಚಿಗೆ ಮಾಡಿದ್ರು ಎಲ್ಲರಿಗೂ. ಈ ಸರ್ಕಾರ ಬಂದಕ್ರೆ ನಮಗೆ ಮಾಡ್ಯಾದ, ಈ ಕಾಂಗ್ರೆಸ್ ಸರ್ಕಾರ ನಮ್ಗೆ ಒಳ್ಳೆಯದು. BJP ಎಂದು ಬಂತು ಅನುದಾನ ಕಡಿತಾ ಇತ್ತು, ಮತ್ತು ಎಲ್ಲ ಏನು ಹೆಣ್ಮಕ್ಳಿಗೆ ಬರ್ತಕ್ಕಂಥದ್ದು. ಈಗ 3 ವರ್ಷ ಐತಿ ಇನ್ಫಾರ್ಮ್ ಕೊಟ್ಟಿಲ್ಲ ಯಾವ ವರ್ಕರಿಗೂ. ಆ 2 ಸೀರೆನೇ ಇನ್ಫಾರ್ಮ್ ಹಾಕೊಂಬರ್ಯದ್ರ ಅವ್ರು ಏನು ತುಕಡಿ ಹಚ್ಕೊಂಡು ಹೋಗ್ಬೇಕಾ? ಆದ್ರೆ ಈ ಶಾಸಕರು ಸಚಿವರು ಇವ್ರು ಏನು ಅದಾರಲ್ಲ, ಈ BJPದಿಂದ ಮೋದಿಯವ್ರು ಎಂದು ಬಂದರು, ರಾಮ ಮಂದಿರನು ಮಾಡ್ತಾರೆ, ಮತ್ತೊಂದನು ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಖರೆ ಹೆಣ್ಮಕ್ಳ ಬಗ್ಗೆ ಏನದ, ಹೆಣ್ಮಕ್ಳಿಗೆ ಎಷ್ಟು ತ್ರಾಸದ, ಇವ್ರು ಯಾಕೆ ಹೋರಾಟಕೊಂಡಿರ್ತಾರೆ, ಅವ್ರಿಗೆ ಮೊದಲು ತಿಳಿಸಿರ್ತದಂದ್ರೂ ಅವರು ಹೋದ ಸಲ ಬಂದರು ಇದ್ದಿತ್ತಿಲ್ಲ, ಈಗನೂ ಇಲ್ಲ ಬೆಂಗಳೂರ್ದಾಗ ಹಾರ. ಅವ್ರಿಗೆ ಉದ್ದೇಶ ನಾವು ದ್ವೇಷ ಮಾಡ್ಬೇಕಂತ ನಮ್ದು ಇಲ್ಲ. ಅವ್ರು ರಾಜಕಾರಣ ಇದ್ದು ಈ ಸಂವಿಧಾನದ ಪ್ರಕಾರ ಏನದ ಮಹಿಳೆಯರದು ಅವ್ರದ್ದು ಏನು ಅನುಕೂಲ ಮಾಡಿಕೊಡ್ಬೇಕಪ್ಪ, ಇವ್ರು ನಮ್ಮ ಮಕ್ಳಿಗೆ ಅದಾರ, ಎಲ್ಲ ಹಳ್ಳಿಗಳದಿಂದ ಮಾಡ್ತಾರೆ, ಇವರಿಗೆ ಪೇಮೆಂಟ್ ಮಾಡಬೇಕು, ಇವ್ರಿಗೆ ಫುಡ್ನು ಈಗ ಫುಡ್ ಈ ಮಕ್ಳಿಗೆ ಎನರ್ಜಿ ಎಲ್ಲರೂ ಫುಡ್ ಕೊಡ್ಲಿಕತ್ತಾರ. ಈಗ ಮತ್ತೆ ಟಚ್ ಬೇಕು, ಗೋಧಿದು 2 ದಿನ ಉಂಡಿ ಇಂಥವೆಲ್ಲ ಪದಾರ್ಥಗಳು ಬದಲಾಯಿಸಿ ಅವ್ರು NGOಗಳು ಹಿಡಿದು ತಮ್ಮ ಫೈದೆನೇ ನೋಡ್ಲಿಕತ್ತಾರ ಅವರು. ಆದ್ರೆ ವರ್ಕರ್ ಏನು ಮಾಡ್ತಾರೆ ಏನಿಲ್ಲ, ಬಿಸಿ ಹುಡ್ದವ್ರು ಏನು ಮಾಡ್ತಾರೆ, ಅಂಗನವಾಡಿ ಏನು ಮಾಡ್ತಾರೆ, ಯಾರು ಮಕ್ಳಿಗೆ ಸಂಭಾಳಿಸ್ತಾರೆ, ಎಷ್ಟು ಸಂಭಾಳಿಸ್ತಾರೆ, ಇದು ಏನೂ ಇಲ್ಲ. ಒಟ್ಟು ಈ ಉದ್ದೇಶ ಏನಂದ್ರೆ ಇವತ್ತು ಸಂಸದರು ಬರತನ ನಾವು ಒಟ್ಟು ಹೇಳಂಗಿಲ್ಲ. ಅವ್ರಿಗೆ ಏನಾಗಿ ಪಿ ಅವ್ರಿಗೆ ಮಾತಾಡಿನ, ಅವ್ರು ಎಲ್ಲೇ ಇದ್ರೆ ಕರ್ಸರ್ ಬೇಷದ ಇಲ್ಲಿ 2 ದಿನ ಆಗಲಿ 3 ದಿನ ಆಗಲಿ ನಾವು ಇಲ್ಲೇ ಕೂತು ಇದು ನಾವು ಅವ್ರ ಕಡೆಯಿಂದ ಒಂದು ಮನವಿ ಪತ್ರ ತೊಗೊಂಡೇ ಹೋಗ್ಬೇಕು ಅವ್ರಿಗೆ ನಾವು ಕೊಟ್ಟು.
ಈ ಸಲ ನಿಮ್ಮ ಬೇಡಿಕೆ ನಿರ್ವಹಿಸಿಲ್ಲ ಅಂತ ಹೇಳಿದ್ರೆ ತಾವು ಪಾಠ ಯಾರಿಗೆ ಕಲಿಸ್ತೀರಿ? ಯಾವ ಪಾರ್ಟಿಗೆ?
ಪಾಠ ನಾವು BJP ಕಲಿಸ್ತೀವಿ ರೀ, BJP ಪಕ್ಕ ಪಾಠ ಕಲಿಸ್ತೇವ್ರಿ. ಎಲ್ಲ ನಮ್ದು ಎಷ್ಟು ಅದ ನಮ್ಮ ಹೆಣ್ಮಕ್ಳು ಈ ಸಲ ಆರ್ಸ್ ತರ್ಲಾರ್ದಂಗೆ ಮಾಡ್ತೇವ್ರಿ ಮನೆ ಮನೆಗೆ ಹೋಗಿ. ಯಾಕಂದ್ರೆ ಬರೋಣ ಕಾಲು ಹಿಡ್ಕೋತಾರ, ನಿಮ್ದೆಲ್ಲ ಮಾಡ್ತೇವತ್ತಾರ, ಆ ಗಂಡು ಮಕ್ಳಿಗೆ ಒಂದು 1000 ಕೊಡ್ತಾರ, ಇವ್ರಿಗೊಂದು ಸೀರೆ ಕೊಡ್ತಾರ. ಅವೆಲ್ಲ ಬಂದು ಇಡಿಸಿ ಪ್ರಮಾಣ ಮಾಡಿಸಿ ನಮ್ಮ ವರ್ಕರ್ ಎಷ್ಟದ ಅಟ್ಟೆಲ್ಲ ಒಟ್ಟು ಬಂದು ಇಡ್ಬೇಕಂತೇಳಿ ನಾವು ನಿರ್ಧಾರ ಮಾಡಿದೇವ್ರಿ.
ಈಗ ಪೇಮೆಂಟ್ ಎಷ್ಟು ಅದ ಮೇಡಮ್ ಈಗ?
ಈಗ ಪೇಮೆಂಟ್ 11.5 ಅದ್ರಿ. ಆದ್ರೆ ಕೇಂದ್ರ ಸರ್ಕಾರ ಏನೂ ಮಾಡಿಲ್ಲ ರೀ ನಮಗೆ.
ನೀವು ಬೇಡಿಕೆ ಎಷ್ಟು ಇಟ್ಟಿರಿ?
ನಾವು 30 ಇಟ್ಟಾರಿ, 31 ಇಟ್ಟಾರಿ ಅವರು.
ಹಾಂ ಹಾಂ
ಈಗ ಎಂಥವ್ರೀಗ ಸಾದಾ ಇವತ್ತು ಪ್ಯೂನ್ ಇದ್ರು ಅವ್ರಿಗೆ ಪಗಾರದ. ಆದ್ರೆ ನಮ್ಮವರು ಜೀರೋ ಮಕ್ಕಳು ಹಿಡಿದು ಅವರು ಗರ್ಭಿಣಿ ಬಾಣಂತಿ ಅವ್ರು ಇದ್ದಾನ ಹಿಡಿದು ಮಾಡ್ತಾರಂದ್ರೆ ಮಕ್ಕಳು ಗರ್ಭಿಣಿ ಇವ್ರು ಕಾಯ್ತಾರ, ಅವ್ರ ಮರಣದ ಸಂಖ್ಯೆ ಕಡಿಮೆ ಮಾಡ್ಯಾರ ಅಂದ್ರು ಕೇಳಂಗಿಲ್ಲ. ಆದ ಕಾರಣ ಒಟ್ಟು ನಮ್ದು ಇವತ್ತು ಬೇಡಿಕೆಗಳು ಈಡೇರಿಸ್ತೀನಿ ಅನ್ನೋತನ ಹೋಗಂಗಿಲ್ಲ. ಅವ್ರು ಬರೀ ತಮ್ಮದೇ ವಿಮಾನ ಆಯಿತು, ವಿಜಾಪುರದಾಗ ಹೆಲಿಕಾಪ್ಟರ್ ಆಯಿತು, ತಾವು ತಿರ್ಗಾಡ್ಲಿಕ್ಕೆ ತಮ್ಮ ಏನು ಅಧಿಕಾರಿಗಳಾರ ಶಾಸಕರು ಅವ್ರು ತಿರ್ಗಾಡ್ಲಿಕ್ಕೆ ಮಾಡ್ಯಾರ. ಆದ್ರೆ ನಮ್ಮ ಹೆಣ್ಮಕ್ಳಿಗೆ ಯಾವುದು ಕೊಟ್ಟಿಲ್ಲ. ನಮ್ಮ ಹೆಣ್ಮಕ್ಳಿಗೆ ಕೊಡತನ ಅವ್ರಿಗೆ ಅನ್ಯಾಯ ಆಗೋದು ಇವತ್ತು ಸುದ್ದಿ ಮಾಡತನ ಇಲ್ಲಿ ಒಟ್ಟು ಹೋಗಲ್ಲ. ಎಷ್ಟೇ ದಿನ ಆಗಲಿ ಅವ್ರು ಎಷ್ಟೊತ್ತಿದ್ರು ವಿಮಾನ ಕರೆ ಬರಲಿ ಎದಕ್ಕರೆ ಬರಲಿ ಇವತ್ತು ಬಂದು ನಮ್ಮ ಮನೆ ತೊಗೋಬೇಕು. ಈಗ ನಾಳೆಗೆ ಬಂದರೂ ಕುಂಡಿರ್ತೀವ್ರಿ ನಾವು. ಇದು ಏನು ನಮ್ಮ ಹೆಸರು ಭಾರತಿ ವಾಲಿ, ಇಂಡಿ ತಾಲೂಕು ಅಧ್ಯಕ್ಷ, ಕೌನ್ಸಿಲಿಂಗ್ ಸಭೆ ಅಧ್ಯಕ್ಷ, ಬೆಂಗಳೂರು.
ಓಕೆ, ನಿಮ್ಮ ಹೆಸರು?